ಅವರು ಟೀಕೆ ಮಾಡಿದ್ರೆ ಉತ್ತರ ಕೊಡಬೇಕಾದ ನಮ್ಮ ಜವಾಬ್ದಾರಿ. ಈ ಕಲ್ಯಾಣಪುರ ಸಂತೆಕಟ್ಟೆಯ ಸುರಂಗ ಮಾರ್ಗವನ್ನು ನಾನು MP ಆಗಿ 4 ತಿಂಗಳ ಈಚೆ ನಾನು ಹತ್ತಾರು ಸಾರಿ ಭೇಟಿ ಕೊಟ್ಟಿದ್ದೇನೆ. ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಒಂದು ನಾಲ್ಕೈದು ಸಾರಿ ಅಧಿಕಾರಿಗಳೇ, ಒಂದು ಆರೇಳು ಸಾರಿ ಅಧಿಕಾರಿಗಳನ್ನು, ಜಿಲ್ಲಾಧಿಕಾರಿಗಳನ್ನು, ಈ ಕಾನೂನು ಸುವ್ಯವಸ್ಥೆ ಬಗ್ಗೆ SP ಅವರನ್ನು ಮತ್ತು ಈ PD ಅವರನ್ನು ಸೇರಿದಂತೆ ರಾಷ್ಟ್ರೀಯ ಹೆದ್ದಾರಿ ಎಲ್ಲ ಅಧಿಕಾರಿಗಳನ್ನ ನಾನೇ ಕರೆದು ಮಾತಾಡಿ ಮೊದಲಿಗಿಂತ ಹತ್ತಾರು ಪಟ್ಟು ವೇಗ ಆಗಿದ್ದೇವೆ. ನೀವಲ್ಲಿ ಗಮನಿಸ್ತಾ ಇದ್ದೀರಿ. ಮೊದಲಿರುವಂಥ ಸಿಬ್ಬಂದಿಗಳ ಸಂಖ್ಯೆ ಕಡಿಮೆ ಇತ್ತು, ಇವತ್ತು ಸಿಬ್ಬಂದಿಗಳು ಜಾಸ್ತಿ ಮಾಡಿದ್ದೇವೆ. ಯಂತ್ರೋಪಕರಣ ಸಂಖ್ಯೆ ಕಡಿಮೆ ಇತ್ತು, ಇವತ್ತು ಯಂತ್ರೋಪಕರಣ ಸಂಖ್ಯೆ ಜಾಸ್ತಿ ಮಾಡಿದ್ದೇವೆ. ಒಂದು ಕಡೆ ಈ ಕುಂದಾಪುರದಿಂದ ಉಡುಪಿ ಹೋಗುವಂಥ ಭಾಗದಲ್ಲಿ ಮೇಲ್ಸೇತುವೆಯನ್ನು ಇವತ್ತು ತೆರವು ಮಾಡಲಾಗಿದೆ. ಇವು ಸಣ್ಣ ರಿಪೇರಿ ಇದೆ, ಪುನಃ ಬಂದ್ ಮಾಡಿದ್ದಾರೆ. ಇವತ್ತು ಮೊನ್ನೆಯಿಂದ ಮತ್ತೆ ತೆರವು ಮಾಡಿದ್ದೇವೆ. ಈ ಕುಂದಾಪುರದಿಂದ ಉಡುಪಿಗೆ ಬರುವಾಗ ಬಲಬದಿಯಲ್ಲಿ ಇರುವಂಥ ಮೇಲ್ಸೇತುವೆಗಳು ಈಗ ಪೂರ್ಣ ಆಗ್ತಾಯಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ವೆಟ್ ಮಿಕ್ಸ್ ಹಾಕೋದು ಬಿಟ್ಟರೆ ನಮಗೆ ಬೇರೆ ದಾರಿ ಇಲ್ಲ. ಆದರೆ ಬಿಸಿಲು ಬಂದಾಗ ಅದು ಧೂಳಾಗಿ ಪರಿವರ್ತನೆ ಆಗುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದಷ್ಟು ದಿವಸಗಳ ಕಾಲ ಬೇಕು. ನಾನೇ ಗಡ್ಕರಿ ಅವರಿಗೆ ಖುದ್ದಾಗಿ ಹೋಗಿ ಮಾತನಾಡಿದಾಗ ಅವರ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಜನವರಿ ಅಂತ್ಯದೊಳಗೆ ಅದನ್ನು ಬಿಡುಗಡೆ ಮಾಡಬೇಕು, ನಾನೇ ಉದ್ಘಾಟನೆ ಮಾಡಿದೆ ಅಂತ ಹೇಳಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಡೆದಿರುವಂಥ ವಿದ್ಯಮಾನದಲ್ಲಿ ಅಲ್ಲ, ಈಗ ಈ ಸುರಂಗ ಮಾರ್ಗ ಅತ್ಯಂತ ವೇಗವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ರೈಲ್ವೆ ಬ್ರಿಡ್ಜ್ ಸರ್.
ಅದರ ಅಡೆತಡೆಗಳನ್ನು ನಿವಾರಿಸ್ತೇವೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೆ. ಮತ್ತು ನಿಮ್ಮ ರಾಷ್ಟ್ರೀಯ ಹೆದ್ದಾರಿಯ ಭೂಸ್ವಾಧೀನವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಇವತ್ತು ಮಲ್ಪೆ ಹೆಬ್ರಿ ರೋಡ್ ಇದೆಯಲ್ಲ, ಭೂಸ್ವಾಧೀನ ರಾಜ್ಯ ಸರ್ಕಾರ ಮಾಡಬೇಕು. ನಾನು ರಾಜ್ಯ ಸರ್ಕಾರದ ಮೇಲೆ ದೂರ ಹೇಳಲಿಕ್ಕೆ ಮಾಡ್ತಾ ಇಲ್ಲ, ಆದರೆ ಭೂಸ್ವಾಧೀನ ಇಲ್ಲಿವರೆಗೆ ಆಗಿರಲಿಲ್ಲ. ನಾನು ಬಂದ ನಂತರ ಮೂರ್ನಾಲ್ಕು ಸಾರಿ ಮೀಟಿಂಗ್ ಮಾಡಿ AC ಅವರು ಇವತ್ತು 3G ಘೋಷಣೆ ಮಾಡಿಕೊಂಡು ನೋಟಿಸ್ ಕೊಟ್ಟು ಪರಿಹಾರ ಕೊಡುವಂಥ ಕೆಲಸಗಳನ್ನು ನಿನ್ನೆ ಮೊನ್ನೆಯಿಂದ ಪ್ರಾರಂಭ ಮಾಡಿದ್ದಾರೆ. ಈ ಹಿನ್ನೆಲೆ ಇರುವಂಥದ್ದು ಇಂದ್ರಾಳಿ ಸೇತುವೆಗೆ ಸಂಬಂಧಪಟ್ಟಂತೆ ರೈಲ್ವೆಯವರ ಅನುಮತಿ ಇರಲಿಲ್ಲ. ನಾನು 2 ತಿಂಗಳ ಕೆಳಗೆ, 3 ತಿಂಗಳ ಕೆಳಗೆ ನಾನು ಮತ್ತೆ ರೈಲ್ವೆಯವರಿಂದ ಅನುಮತಿ ಕೊಡಿಸಿ ಇವತ್ತು ಎಲ್ಲ ಮೆಟೀರಿಯಲ್ಸ್ಗಳು ಬಂದು ಬಿದ್ದಿದೆ. ನಾಳೆ ಶನಿವಾರ ಮತ್ತೊಂದು ಬರುತ್ತೆ, ಮತ್ತೊಂದು ಲೋಡ್ಗಳು ಬರುತ್ತೆ. ಒಟ್ಟಾರೆ ಮೇಲೆ ಇನ್ನೊಂದು 2 ತಿಂಗಳಲ್ಲಿ ನಾನು ಮಾಡ್ತೇನೆ ಅಂತೇಳಿ ಕಳೆದ ಒಂದು ತಿಂಗಳಿಂದ ಹೇಳಿದ್ದೆ. ಯಾರೋ ನನ್ನ ಹಿರಿಯರೊಬ್ಬರು ಇದು ಮಿರಾಕಲ್ ಆಗುದಿಲ್ಲ ಅಂತ ಹೇಳಿದ್ದಾರೆ. ಸ್ವಲ್ಪ ಲೇಟ್ ಆಗ್ಬೋದು, ಒಂದು 2 ತಿಂಗಳು ಹೋಗಿರೋದು 2.5 ತಿಂಗಳಾಗ್ಬೋದು. ಆದರೆ ನಿಶ್ಚಯವಾಗಿ ನಿಮ್ಮೆಲ್ಲ ನಿರೀಕ್ಷೆಗಳನ್ನು ಮೀರಿ ಇಂದ್ರಾಳಿ ಬ್ರಿಡ್ಜನ್ನು, ಸೇತುವೆಯನ್ನು ಪೂರ್ಣ ಮಾಡ್ತೇನೆ ಅನ್ನುವಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ಹೇಳಿದ್ದೇನೆ. ನೀವು ಅದಕ್ಕೆ ಹಿಂದೇನಾಯ್ತು ಅನ್ನೋದ್ರ ಬಗ್ಗೆ ವಾದ ಮಾಡ್ತಾ ಇರೋದು ನನ್ನ ಅಜೆಂಡದೊಳಗಿಲ್ಲ. ಈಗ ನೀವು ಪರ್ಕಳದಲ್ಲಿರುವಂಥ ಸುಮಾರು ಭೂಮಿಯವರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟು ಒಂದು ವರ್ಷ ಸ್ಟೇ ಕೊಟ್ಟಿದೆ. ಇವತ್ತು ಪುನಃ ಹಿಯರಿಂಗ್ ಇದೆ ಹೈಕೋರ್ಟ್ನಲ್ಲಿ. ಪುನಃ ನಮ್ಮ ವಕೀಲರ ಪರವಾಗಿ NH ವಕೀಲರ ಪ್ರಸಾದ್ರಿಗೆ ಇವತ್ತು ಫೋನ್ ಮಾಡಿ ಯಾವುದಾದ್ರೂ ಕಾರಣಕ್ಕೆ ಕೋರ್ಟಿನ ಅನುಮತಿ ತಗೊಂಡು ಡಿಪಾಸಿಟ್ ಮಾಡಿ ಆ ರಸ್ತೆಯನ್ನು ವೇಗವಾಗಿ ಮಾಡಲಿಕ್ಕೆ ಬೇಕಾದಂಥ ಕಾರ್ಯಕ್ರಮನ ಹಾಕೊಳ್ತಿದ್ದೇವೆ. ಒಟ್ಟಾರೆ ರಾಷ್ಟ್ರೀಯ ಹೆದ್ದಾರಿ ಇಂದ್ರಾಳಿಯೂ ಸೇರಿದಂತೆ, ಈ ಕಲ್ಯಾಣಪುರದ ಸುರಂಗ ಮಾರ್ಗವೂ ಸೇರಿದಂತೆ, ಪರ್ಕಳದ ಜಂಕ್ಷನ್ನು ಸೇರಿದಂತೆ ಎಲ್ಲ ರಸ್ತೆಗಳು ಕೂಡ ವೇಗವನ್ನು ತೆಗೆದುಕೊಳ್ಳುತ್ತಾ ಇದೆ. MP ಆಗಿ ನಾನು ಅದರ ಜವಾಬ್ದಾರಿಯನ್ನು ತಗೊಳ್ತೇನೆ. ಇನ್ನು ಟೀಕೆ ಮಾಡೋರು, ಟ್ರೋಲ್ ಮಾಡೋರು, ಆರೋಪ ಮಾಡೋರು ಇವರೆಲ್ಲ ಹೆಚ್ಚು ಕಡಿಮೆ ನನಗೆ ಓಟ್ ಹಾಕಿದವರು. ಆದ್ದರಿಂದ ಅವರ ಆರೋಪವನ್ನು, ಟೀಕೆನ ಪ್ರೀತಿಯಿಂದ ಸ್ವಾಗತ ಮಾಡ್ತೇನೆ, ಕೆಲಸ ಮಾಡ್ತೇನೆ.
ಅಲ್ಲ ಸರ್, ಈಗ.